ಭಿರಡಿ ಸುದ್ದಿ. ನಮಸ್ಕಾರ ಪ್ರಿಯ ವೀಕ್ಷಕರೇ. ಅತಿ ವಿಜೃಂಭಣೆಯಿಂದ ಶ್ರೀ ವಿಠ್ಠರಾಯ ದೇವರ ಜಾತ್ರೆ ನಡೆಯಿತು. ರಾಯಬಾಗ ತಾಲೂಕಿನ ಭಿರಡಿ ಗ್ರಾಮದ ದೇವರಾದ ಶ್ರೀ ವಿಠ್ಠರಾಯ ದೇವರ ಜಾತ್ರೆ ಸಡಗರ ಸಂಭ್ರಮದಿಂದ 2 ದಿನಗಳು ನಡೆಯಿತು. ಮೊದಲ ರಾತ್ರಿ ದಿನ 8 ಗಂಟೆಗೆ ಡೊಳ್ಳಿನ ಪದಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮರುದಿನ ಬೆಳಿಗ್ಗೆ ಜಾವ 6 ಗಂಟೆಗೆ ಪಲ್ಲಕ್ಕಿ ಕೃಷ್ಣಾ ನದಿಗೆ ತೆರಳಿ ಸ್ನಾನ ಮಾಡಿ ಕೃಷ್ಣಾ ನದಿಯ ನೀರು ತೆಗೆದುಕೊಂಡು ಗ್ರಾಮದ ಶ್ರೀ ಮಹಾದೇವ ದೇವಸ್ಥಾನಕ್ಕೆ ಮರಳಿ ನಂತರ ವಾದ್ಯ ಮೇಳದೊಂದಿಗೆ ಜಾತ್ರಾ ಸ್ಥಳಕ್ಕೆ ಆಗಮಿಸುವುದು. ನಂತರ ಶ್ರೀ ರವೀಂದ್ರ ಶಾಸ್ತ್ರಿಗಳಿಂದ ರುದ್ರಾಭಿಷೇಕ, ಮಹಾಪೂಜಾ ನಡೆಯುವುದು. ತದನಂತರ ದಿವ್ಯ ಸಾನ್ನಿಧ್ಯ ಶ್ರೀ ರೇವಣ್ಣ ಸಿದ್ಧ ಶಿವಾಚಾರ್ಯ ಸ್ವಾಮಿಗಳು, ಗೌರಿಶಂಕರ ಮಠ ಕಬ್ಬೂರು ಇವರಿಂದ ಆಶೀರ್ವಚನ ಕಾರ್ಯಕ್ರಮ ನಡೆಯುವುದು. ಶ್ರೀಗಳ ಆಶೀರ್ವಚನ ಮುಗಿದ ನಂತರ ಮಹಾಪ್ರಸಾದ ನಡೆಯುತ್ತಿದ್ದು, ಅದೇ ದಿನ ರಾತ್ರಿ 10 ಗಂಟೆಗೆ ಶ್ರೀ ಶಿವಲಿಂಗೇಶ್ವರ ನಾಟ್ಯ ಸಂಘ ಕಲ್ಲೊಳ್ಳಿ, ತಾಲೂಕಾ ಬನಹಟ್ಟಿ, ಜಿಲ್ಲಾ ಬಾಗಲಕೋಟ್ ಇವರಿಂದ ಅಣ್ಣ ಕೊಟ್ಟ ಮಾಂಗಲ್ಯ ಅರ್ಥಾತ್ ಭೂಮಿ ತೂಕದ ಮಾನವ ಸುಂದರ ಸಾಮಾಜಿಕ ನಾಟಕ ನಡೆಯುವುದು. ಶ್ರೀ ವಿಠ್ಠರಾಯ ಕಮಿಟಿ ಹಾಗೂ ಶ್ರೀ ವರದ ವಿನಾಯಕ ಕಮಿಟಿ ಮತ್ತು ಭಿರಡಿ ಹಾಗೂ ಸುತ್ತಮುತ್ತಲಿನ ಭಕ್ತರು ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಭಿರಡಿ.
ಜಾತ್ರೆ ಯಾಕೆ ಮಾಡ್ತಾರೋ? ಜಾ ಅಂದ್ರೆ ಏನಪ್ಪ ಅಂದ್ರೆ ಕಳ್ಕೊಳ್ಳೋದು, ತೆಗೆದು ಹಾಕೋದು ಜಾ ಅಂದ್ರೆ. ತ್ರೀ ಅಂದ್ರೆ ಮೂರು. ಮೂರು ಯಾವಪ್ಪ ಅಂದ್ರೆ ನೆನಪಿಟ್ಟುಕೋರಿ, ಒಂದು ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷ. ಇವ ಮೂರು ದೋಷಗಳನ್ನು ಕಳ್ಕೋಬೇಕಾಗಿ. ಅದ್ರ ಸಂಬಂಧ ಯಾವ ಮಾಡ್ತಾರಪ್ಪ ಅಂದ್ರೆ ಜಾತ್ರೆ ಅಂತಾರೆ. ಜಾತ್ರೆ ಗೊತ್ತಾತಲ್ಲ, ಪ್ರತಿಯೊಬ್ಬರನ್ನ ತಮ್ಮ ಅಂತಃಕರಣದೊಳಗೆ ದೋಷನ ನಿವಾರಣೆ ಮಾಡ್ಕೋ ಸಲುವಾಗಿನ ಈ ಜಾತ್ರೆ ಮಾಡ್ತಾರೋ, ನೆನಪಿರಲಿ.
ಪಾಂಡುರಂಗ ಮಹಾರಾಜ್ ಕಿ, ನೀವು ಒಳಗೆ ಕುಂತವ್ರು ಮಹಾರಾಜ್ ಕಿ, ಸುಮ್ಮನೆ ಕೂತವ್ರು ಮಹಾರಾಜ್ ಕಿ, ಎಲ್ಲದಕ್ಕೂ ಜೈ ಜೈ ಅನ್ನೋರು ನೀವು ಎಲ್ಲದಕ್ಕೂ. ನೀವು ಒಳಗಡೆ ಕೂತವ್ರು ಎಲ್ಲ ಇಲ್ಲೇ ಬರ್ಬೇಕು. ಜಾತ್ರೆಯಿಂದ ಎಷ್ಟು ಲಾಭ ರೀ? ಮೂರು ಲಾಭ ಅದಾವೆ. ಒಂದು ಜ್ಞಾನ ದಾಸೋಹ, ಜ್ಞಾನದಾಸೋಹ ಅಂದ್ರೆ ಏನ್ರಿ? ನಿಮ್ಮ ಮನೆಯೊಳಗ ಹಸದಾಗಂತಿ ನೀವು ಊಟ ಮಾಡ್ತೀರಿ. ನೀವು ಮನ್ಯಾಗ ಅಕಸ್ಮಾತ್ ಅಡಿಗೆ ಮಾಡ್ಲಿಲ್ಲ ಅಂದ್ರ ಹೊರಗೆ ಹೋಗಿ ಉಪಹಾರ ನಿಲಯದಾಗ, ಹೋಟೆಲ್ದಾಗ ಊಟ ಮಾಡ್ಕೊಂಡ್ ಬರ್ತೀರಿ. ಅಂತರಂಗದ ಹಸಿವು, ಬಹಿರಂಗದ ಹಸಿವು ಅಂತ ಹೇಳ್ತಾರೆ. ಬಹಿರಂಗದ ಹಸಿವನ್ನು ನಾವು ತಣಿಸಲಿಕ್ಕೆ ಮನೆಯಲ್ಲಿ ಅಡಿಗೆ ಮಾಡಿದ್ರೆ ಅಡಿಗೆಯನ್ನು ಊಟ ಮಾಡ್ತೇವೆ. ಅಡಿಗೆ ಮಾಡಲಿಲ್ಲ ಅಂದ್ರೆ ಉಪಹಾರ ಮಂದಿರಗಳಿಗೆ ಹೋಗ್ತೇವೆ, ಹೋಟೆಲ್ಗಳಿಗೆ ಹೋಗ್ತೇವೆ. ಇದು ಬಹಿರಂಗದ ಹಸಿವು. ಅಂತರಂಗದ ಹಸಿವು ಹೊಟ್ಟೆ.
ಜ್ಯೋತಿರಾಜಾಯ ವಿದ್ಮಹೇ ಸ್ವಪ್ರಕಾಶಾಯ ಧೀಮಹಿ ತನ್ನೋ ಜ್ಯೋತಿಃ ಪ್ರಚೋದಯಾತ್. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇ ಶಿವ.
ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಅಣ್ಣ, ಹಿಂದಿನವ್ರು ಜರಾ ಸೈಡ್ ಆಗ್ರ.
ಹಾ, ನಾ ಚಂದ ಹೋಗಿ ಬರ್ತೇವಲ್ಲ.
ಅದಕ್ಕೆ ಹೊಡ್ಯಾಕತ್ತರು.
ಒಟ್ಟು ಕಮ್ಮಗ್ ಮಾಡ್ಲೋ ನೀ.
ಇಲ್ಲಿ ಗುಡಿ ಮುಂದೆ ಯಾರು ಗಾಡಿ ತರ್ತೀರಿ? ಆರು ಬಂದ್ ಐತೆ ಗಾಡಿ.